ಸೊ ಸಪ್ತಪದಿನ ಅವಾಗಲೇ ತುಳಿದ್ಬಿಟ್ರಿ ನೀವು.
ಹಾ, ಎಲ್ಲ ತರದ ಸಪ್ತಪದಿಗಳು ಜೊತೆಗೆ.
ಪ್ರತಿ ಹೆಜ್ಜೆಲ್ಲೂ ಜೊತೆಗಿರ್ತೀನಿ ಅನ್ನೋದಿದೆಯಲ್ಲ, ಅದೊಂದು ಮೆಸೇಜ್ ಇದೆಯಲ್ಲ, ಅದನ್ನ ಇಬ್ರು ಕ್ರಾಸ್ ಮಾಡೇ ಬಂದ್ಬಿಟ್ರಿ.
ಹೌದು ಹೌದು
ನಿಜ.
ಹೌದು ಹೌದು.
ಅದನ್ನ ನನಗೆ ಈಗಲೂ ನೆನಪಿದೆ. ಒಂದು ಮೀಟ್ ಮಾಡೋಕ್ಕೆ ಅಂತ ನಮ್ಮನ್ನ ಬಿಟ್ಟಾಗ ನಾವಿಬ್ರು ಎದುರು ಬದರಾಗ್ತೀವಿ ಜೈಲಲ್ಲಿ.
ಜೈಲಲ್ಲಿ.
ನಾವು ಮೀಟ್ ಮಾಡಕ್ ನಮ್ಗೆ ಅವಕಾಶ ಇರುತ್ತೆ ನಮ್ಮ ಕೇಸ್ನಲ್ಲಿರೋರ್ನ. ಮೀಟ್ ಮಾಡಕ್ ಬಿಟ್ಟಾಗ ನನ್ನ ಜೊತೆಗೆ ಒಬ್ರು ಆಫೀಸರ್ ಇದ್ರು. ಸೊ ಅವ್ರು ಹೇಳಿದ್ರು, ಒಂದೇ ಮಾತು ಹೇಳ್ತಾರೆ, ಏನೂ ಆಗಲ್ಲ ಮಗ, ಟೆನ್ಷನ್ ತಗೋಬೇಡ, ಪೂಜೆ ಕಲ್ತಿದ್ದೀನಿ, ಅಡುಗೆ ಕಲ್ತಿದ್ದೀನಿ, ಡ್ರೈವಿಂಗ್ ಬರುತ್ತೆ, ಜಗತ್ತಿನ ಯಾವುದೇ ಮೂಲೆಯಲ್ಲಿ ಕರ್ಕೊಂಡೋಗಿ ನಿನ್ನನ್ನು ಸಾಕ್ತೀನಿ, ಯೋಚನೆ ಮಾಡಬೇಡ ಅಂತ ಕಂಬಿ ಹಿಂದೆ ನಿಂತು ಹೇಳಿದ ಮಾತು. ಅದನ್ನ ನೋಡಿ ನನ್ನ ಜೊತೆಗಿದ್ದ ಆಫೀಸರ್ ಕಣ್ಣೀರು ಹಾಕ್ಬಿಟ್ರು. She was like, oh my god, ಈ ಥರನೂ ಇರ್ತಾರ, ಏನು ರೀ ಅಂತ. ಅವರೇ ನನಗೆ ಹೊಟ್ಟೆ ಕಿಚ್ಚಾಗುತ್ತೆ ನಿಮ್ಮಿಬ್ಬರನ್ನ ನೋಡಿದ್ರೆ ಅಂತ ಅಂದಿದ್ರು ಆಫೀಸರು. ಮೋಸ್ಟ್ಲಿ ಅದೇ ಲೈಫ್.
ಜೈಲಲ್ಲಿ ನಡೆದಿದ್ದಿದ್ದು.
ಹಾ, ಕಂಬಿಗಳ ನಡುವೆ ನಿಂತ ಏನಾಗಲ್ಲ, ಡ್ರೈವಿಂಗ್ ಕಲ್ತಿದ್ದೀನಿ, ಅಡುಗೆ ಬರತ್ತೆ ನನಗೆ, ಒಬ್ಬ ಗಂಡಸು ಸೌಟು ಮತ್ತೆ ಸ್ಟೇರಿಂಗು ಹಿಡಿದ್ರೆ ಜಗತ್ತಿನ ಎಲ್ಲೋದ್ರೂ ಬದುಕ್ಬೋದಂತೆ, ಪೂಜೆ ಕಲ್ತಿದ್ದೀನಿ, ಎಲ್ಲೋದ್ರೂ ಸಾಕ್ತೀನಿ, ನೀನು ಯೋಚನೆ ಮಾಡಬೇಡ, ಜೀವನ ಚೆನ್ನಾಗಿರತ್ತೆ ನಮಗೆ, ಏನು ಯೋಚನೆ ಮಾಡಬೇಡ, ದೇವ್ರನ್ನ ಪ್ರಾರ್ಥನೆ ಮಾಡು ಅಂತ. ಅಲ್ಲಿಂದ ಹಂಗ ಅನ್ಕೊಂಡು ಹೊರಗಡೆ ಬಂದವರು ಸರ್ ನಾವು. ಇವತ್ತಿಗೆ ಜೀವನ ನೋಡೋವಾಗ ಇದೆಲ್ಲ ಸರ್, ದೇವ್ರು ತುಂಬಾ ಕೊಟ್ಬಿಟ್ಟ. ಅಂದ್ರೆ
ನಾವು ಅನ್ಕೊಂಡ ರೀತಿ ಇರ್ಲಿಲ್ಲ, ಹೊರಗಡೆ ಎಲ್ಲರೂ ಸಪೋರ್ಟ್ ಮಾಡಿದ್ರು, ನಾವು ಯಾರು ಇಲ್ಲ ಅಂತ ಅನ್ಕೊಂಡಿದ್ದೆ,
ತುಂಬಾ ಸಪೋರ್ಟ್ ಮಾಡಿದ್ರು ಸರ್. ನಾವು ಅನ್ಕೋತೀವಿ ಕಷ್ಟ ಬಂದಾಗ ತುಂಬಾ ಜನ ಸೂಸೈಡ್ ಮಾಡ್ಕೋತಾರಲ್ಲ, ಆಗೆಲ್ಲ ನಾನು ಅನ್ಕೋತೀವಿ ಮಾಡ್ಕೋಬೇಡಿ, ಒಂದು ಕ್ಷಣ ವೆಯ್ಟ್ ಮಾಡಿ, ಲೈಫ್ ತುಂಬಾ ಚೆನ್ನಾಗಿರುತ್ತೆ.
ಯಾರಿಲ್ಲ, ಒಂದೇ ಕ್ಷಣ.